ಈ ಅಗ್ನಿಕುಂಡದಲ್ಲಿರುವ ಬೆಂಕಿ ಒಂದು ಶತಮಾನದಿಂದ ನಿರಂತರವಾಗಿ ಉರಿಲತ್ತಂದ್ರೆ ನೀವು ನಂಬ್ತ್ರಿ? ಜೈ ಶ್ರೀರಾಮ್ ಎಲ್ಲ ಉತ್ತರ ಕರ್ನಾಟಕ ಮಂದಿಗ. ಇವತ್ತು ನಾವು ಬಂದಿದ್ದು ಬೀದರ್ ಜಿಲ್ಲೆಯ ರೇಕುಳಿ ಗ್ರಾಮದ ಶ್ರೀ ಕ್ಷೇತ್ರ ಶಂಭುಲಿಂಗೇಶ್ವರ ಮತ್ತು ಬಸಮ್ಮ ದೇವಿ ದೇವಸ್ಥಾನಕ್ಕೆ. ಈ ದೇವಸ್ಥಾನವು ಬೀದರಿಂದ 35 ಕಿಲೋಮೀಟರ್ ದೂರದಾಗ ಬರ್ತದ, ಕಲಬುರಗಿಯಿಂದ 87 ಕಿಲೋಮೀಟರ್ ದೂರದಾಗ ಬರ್ತದ. ಈ ದೇವಸ್ಥಾನದ ವಿಶೇಷತೆ ನೋಡೋದಾದ್ರೆ, ದೇವಸ್ಥಾನದಲ್ಲಿ ನಮಗೆ ಶಂಭುಲಿಂಗೇಶ್ವರ ಮತ್ತು ತಾಯಿ ಬಸಮ್ಮ ಅವರ ಮೂರ್ತಿ ನೋಡ್ಲಿಕ್ಕೆ ಸಿಗ್ತಾವ. ಶಂಭುಲಿಂಗೇಶ್ವರ ಅವರು ಮತ್ತು ತಾಯಿ ಬಸಮ್ಮ ಅವರು ಯಾರಿರ್ತಾರಂದ್ರ ಮಹಾನ್ ಸಾಧುಗಳು ಹಾಗೂ ಪವಾಡ ಪುರುಷರಾಗಿರ್ತಾರೆ ಇಬ್ಬರು. ಈ ದೇವಸ್ಥಾನದಲ್ಲಿ ನಮಗೆ ಆಕರ್ಷಣೆ ಮಾಡಿದಂದ್ರೆ ಅದುವೇ ಶತಮಾನದಿಂದ ಉರಿತಾ ಬಂದಿರುವ ಅಗ್ನಿಕುಂಡ. ಈ ಅಗ್ನಿಕುಂಡದಲ್ಲಿರುವ ಭಸ್ಮ ತಗೊಂಡು ಪಕ್ಕದಲ್ಲಿರುವ ಶಂಭುಲಿಂಗೇಶ್ವರ ಹಾಗೂ ತಾಯಿ ಬಸಮ್ಮನವರ ಗದ್ದಿಗೆ ಮೇಲೆ ಇಕ್ಕಿ ನಿಮಗ್ ಬೇಕಾದಂತ ವರ ಕೇಳ್ಕೊಂಡ್ರೆ ಅದು ನಿಜ ಆಗ್ತದಂತಾರ. ಅದೇ ರೀತಿ ದೇವಸ್ಥಾನದ ಗರ್ಭಗುಡಿಯ ಕೆಳಭಾಗದಲ್ಲಿ ಯಾವಾಗಲೂ ನೀರ್ ನೋಡ್ಲಕ್ ಸಿಗ್ತಾವ. ಆದ್ರೆ ಆ ನೀರ್ ಎಲ್ಲಿಂದ ಬರ್ತಾವಂತ ಇಲ್ಲಿವರೆಗೂ ಯಾರಿಗೂ ಸಹ ಗೊತ್ತಿಲ್ಲ. ಹಾಗೆ ದೇವಸ್ಥಾನದ ಆವರಣದಲ್ಲಿ ಒಂದು ನೀರಿನ ಗುಂಡ ಅದ. ಅದೇ ಗುಂಡದಲ್ಲಿ ತಾಯಿ ಬಸಮ್ಮ ಅವರು ಜೀವಂತ ಸಮಾಧಿ ಆಗ್ಯಾರಂತಾರ. ಈ ದೇವಸ್ಥಾನದ ಜಾತ್ರೆ ಜನವರಿ 16, 17ನೇ ತಾರೀಕು ಆಗ್ತದಂತ. ನಮ್ ವಿಡಿಯೋ ಅಂದ್ರೆ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಫಾಲೋ ಮಾಡ್ರಿ, ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡ್ರಿ. ಮತ್ ಸಿಗಾರ ಮುಂದೆ ನೋಡಿದ. ಜೈ ಶ್ರೀರಾಮ್, ವಂದೇ ಮಾತರಂ.